ಇನ್ನೂ ಅದಕ್ಕೆ ಅದು ಹತ್ಯೆಗೆ ಯಾರು ಕಾರಣ ಏನು ಅನ್ನೋದು ಗೊತ್ತಾಗಿಲ್ಲ. ಈಗ ಅವನ್ನ ಈಗಾಗಲೇ ಬಂಧನ ಮಾಡಿದ್ದಾರೆ ಬಂಧನ ಮಾಡಿದ್ದಾರೆ ಹಿನ್ನೆಲೆ ಏನನ್ನುವಂಥದ್ದು ಗೊತ್ತಾಗಿಲ್ಲ. ಈ ನಿರಂಜನ್ ಮಗಳು ನೇಹ ಅನ್ನುವಂಥದ್ದು ಬಹುಶಃ ನನ್ನ ಮಗಳ ಥರ ಭಾಳ ನಮಗೆ ಬಹಳ ಪ್ರೀತಿಯಿಂದ ನಮ್ಗೆ ಯಾವಾಗೂ ಕಾಣ್ತಿದ್ದೆ ನಾನು. ಭಾಳ ಅವ್ರ ಮುದ್ದಿನ ಮಗಳು ಅಷ್ಟೇ ಅಲ್ಲ, ನಮಗೂ ಭಾಳ ಒಂಥರ ಮಗಳ ಥರನೇ ಯಾವಾಗೂ ಟ್ರೀಟ್ ಮಾಡ್ತಿದ್ಲು, ಅಂಕಲ್ ಅಂಕಲ್ ಅಂತೇಳಿ. ಇವತ್ತು ದುರ್ದೈವ, ಬಹುಶಃ ನಾವು ಯಾರೂ ಕೂಡ ನಿರೀಕ್ಷೆ ಇಂಥ ಘಟನೆ, ಇಷ್ಟು ಕೆಟ್ಟ ಘಟನೆ, ಅದು ಹುಬ್ಬಳ್ಳಿ ಅಂತ ನಡು ಬೀದಿಯಲ್ಲೇ ಆ ಬಿ ಬಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಇಂಥದ್ದು ಆಗ್ತದೆ ಅಂತಂದರೆ ಬಹುಶಃ ನಾವು ಭಾಳ ಗಂಭೀರವಾಗಿ ಪರಿಗಣಿಸ್ಬೇಕಾಗ್ತದೆ ಇವೆಲ್ಲ ಕ್ರೈಮ್ ರೇಟ್ಸ್ ಈ ರೀತಿ ನಡೀತಾ ಇರೋದು.
ಅದು ಕಾಲೇಜಲ್ಲಿ ಹಗಲತ್ತಿ. ಪೊಲೀಸರ ಗಮನಕ್ಕೆ ತರ್ತೀರಿ ಸರ್? ಹಗಲಿನ ಆಗಿದೆ.
ಖಂಡಿತವಾಗಿ ಕೂಡ ಇದ್ರ ಬಗ್ಗೆ ಸೂಕ್ತವಾದಂಥ ಕ್ರಮ ತೆಗೆದುಕೊಳ್ಳೋದು ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಕೂಡ ಇದಕ್ಕೆ ಕಡಿವಾಣ ಹಾಕಲಿಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ಬೇಕನ್ನುವಂಥದ್ದು ಕೂಡ ಅವ್ರ ಜೊತೆ ಚರ್ಚೆನೂ ಮಾಡ್ತೀನಿ, ಹೋಮ್ ಮಿನಿಸ್ಟರ್ ಜೊತೆನೂ ಚರ್ಚೆ ಮಾಡ್ತೀನಿ. ನೇಹಾ ಅನ್ನುವಂಥವಳು ಇವತ್ತು ಬಿ ಬಿ ಕಾಲೇಜ್ನಲ್ಲಿ ಯಾವುದೋ ಒಂದು ಪರೀಕ್ಷೆಗೆ ಅಟೆಂಡ್ ಆಗಿ ಬರುವಾಗ ದುಷ್ಕರ್ಮಿಗಳು ಆ ಹಿನ್ನೆಲೆ ಏನನ್ನುವಂಥದ್ದು ಗೊತ್ತಾಗಿಲ್ಲ, ಕುತ್ತಿಗೆಗೆ ಚಾಕು ಹಾಕಿ ಆ ಮಗಳು ಸಾವನ್ನಪ್ಪಿದ್ದಾಳೆ.